ಇವತ್ತಿನ ಒಂದು ವಿಡಿಯೋದಲ್ಲಿ ಸರ್ಕಾರಿ ನೌಕರಿಗೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಅಪ್ಡೇಟ್ಸ್ಗಳು ಬರ್ತಾ ಇರುವಂತದ್ದು. 7ನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ರಾಜ್ಯದಲ್ಲಿ ಯಾವ ರೀತಿಯಾದಂತಹ ಬೆಳವಣಿಗೆಗಳು ಆಗ್ತಾ ಇದೆ, ಯಾವಾಗಿನಿಂದ ರಾಜ್ಯದಲ್ಲಿ 7ನೇ ವೇತನ ಆಯೋಗ ಅಫಿಷಿಯಲ್ ಆಗಿ ಇಂಪ್ಲಿಮೆಂಟ್ ಆಗ್ತಾ ಇದೆ, ಅಂಡ್ ಮೋಸ್ಟ್ ಇಂಪಾರ್ಟೆಂಟ್, ನಿನ್ನೆ ಏನು 7ನೇ ವೇತನ ಸಮಿತಿಯ ಅಧ್ಯಕ್ಷರಾಗಿರುವಂತಹ ಸುಧಾಕರ್ ರಾವ್ ಅವರು ಮತ್ತು ಅವರ ಒಂದು ಉಪಾಧ್ಯಕ್ಷರು, ಕಾರ್ಯದರ್ಶಿ ಇವರು ಮತ್ತು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿರುವಂತಹ CS Shadakshari ಅವರು ಮತ್ತು ರಾಜ್ಯದ ಸಂಘದ ಏನು ಪದಾಧಿಕಾರಿಗಳಿದ್ದಾರೆ, ಈ ಒಂದು ಪದಾಧಿಕಾರಿಗಳ ಮಧ್ಯೆ ಒಂದು ಇಂಪಾರ್ಟೆಂಟ್ ಆಗಿರುವಂತಹ ಮೀಟಿಂಗ್ ಅನ್ನ ನಿನ್ನೆ ಏರ್ಪಡಿಸಲಾಗಿತ್ತು. ಒಂದು ಇಂಪಾರ್ಟೆಂಟ್ ಆಗಿರುವಂತಹ ಡಿಸ್ಕಷನ್ 7ನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಮಾಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಹಾಗಾದ್ರೆ ಈ ಒಂದು ಮೀಟಿಂಗ್ ಅಲ್ಲಿ ಯಾವೆಲ್ಲ ಅಂಶಗಳನ್ನ ಚರ್ಚೆ ಮಾಡಲಾಯಿತು, ಯಾವ ರೀತಿಯಾದಂತಹ ಒಂದು ಆಶ್ವಾಸನೆಯನ್ನ 7ನೇ ವೇತನ ಸಮಿತಿಯ ಅಧ್ಯಕ್ಷರಾಗಿರುವಂತಹ ಸುಧಾಕರ್ ರಾವ್ ಅವರು ನೀಡಿದ್ದಾರೆ, ಅಂಡ್ ಕಟ್ಟ ಕಡೆಯದಾಗಿ ಯಾವ ಒಂದು ಲಾಸ್ಟ್ ಡೇಟ್ ಅನ್ನ, ಏನು ಡೆಡ್ ಎಂಡ್ ಅಂತ ಕರಿತೀವಿ, ಏನು ಡೆಡ್ ಲೈನ್ ಅಂತ ಕರಿತೀವಿ ನಾವು, ಯಾವ ಒಂದು ಡೇಟ್ ಅನ್ನ 7ನೇ ವೇತನ ಸಮಿತಿಗೆ ನೀಡಲಾಗಿದ್ದು, CS Shadakshari ಅವರು ಈ ರೀತಿಯಾಗಿ ಏನು 7ನೇ ವೇತನ ಆಯೋಗ ಕನ್ನ ಮುಚ್ಚಾಲೆ ಆಟವನ್ನ ಆಡ್ತಾ ಇದೆ ಸರ್ಕಾರಿ ನೌಕರರ ಜೊತೆ. 6 ತಿಂಗಳಿಗೊಮ್ಮೆ ಮತ್ತೆ ಎಕ್ಸ್ಟೆನ್ಷನ್, 6 ತಿಂಗಳಿಗೆ ಇನ್ನೊಮ್ಮೆ ಎಕ್ಸ್ಟೆನ್ಷನ್, ಮತ್ತೆ 6 ತಿಂಗಳಿಗೆ ಇನ್ನೊಮ್ಮೆ ಎಕ್ಸ್ಟೆನ್ಷನ್ ಅಂತ ಸುಮಾರು 3 ಎಕ್ಸ್ಟೆನ್ಷನ್ಗಳನ್ನ ಪಡೆದ ನಂತರ ಯಾವ ಒಂದು ಉತ್ತರವನ್ನ CS Shadakshari ಅವರಿಗೆ ಇವ್ರು ನೀಡ್ತಾ ಇದ್ದಾರೆ, ಯಾವ ಒಂದು ಪ್ರಶ್ನೆಯನ್ನ CS Shadakshari ಅವರು ಕೇಳ್ತಾ ಇದ್ದಾರೆ, ಎಲ್ಲಿವರೆಗೂ ಇನ್ನೂ ಕೂಡ ಈ ಒಂದು ಹಗ್ಗ ಜಗ್ಗಾಟ ಇದೇ ರೀತಿಯಾಗಿ ನಡೆಯುತ್ತೆ, ಇದಕ್ಕೆ ಅಲ್ಪ ವಿರಾಮ ಅಥವಾ ಪೂರ್ಣ ವಿರಾಮ ಯಾವುದಾದ್ರೂ ಸಿಗಲಿದೆಯಾ, ಸರ್ಕಾರಿ ನೌಕರರಿಗೆ ಇದರಿಂದ ಮುಕ್ತಿ ಸಿಗಲಿದೆಯಾ ಅಂತಾನೂ ಕೂಡ ಇಲ್ಲಿ ತುಂಬಾ ಗಂಭೀರವಾಗಿರುವಂತಹ ಚರ್ಚೆ ನಿನ್ನಿನ ಒಂದು ಸಭೆಯಲ್ಲಿ ನಡೆದಿದೆ ಅಂತಾನೆ ಹೇಳಲಾಗ್ತಾ ಇದೆ. ಸೊ ಹಾಗಾದ್ರೆ ಯಾವ ರೀತಿಯಾದಂತಹ ಅಪ್ಡೇಟ್ಸ್ಗಳು ಬಂದಿದೆ, ಯಾವಾಗ 7ನೇ ವೇತನ ಸಮಿತಿ ತನ್ನ ಒಂದು ರಿಪೋರ್ಟ್ ಅನ್ನ, ಅಧಿಕೃತವಾಗಿರುವಂತಹ ರಿಪೋರ್ಟ್ ಅನ್ನ ಸರ್ಕಾರದ ಕೈಗೆ ನೀಡಲಿದೆ, ಅದಾದ ಬಂದ ಬಳಿಕನೇ 7ನೇ ವೇತನ ಸಮಿತಿಯ ಮುಂದಿನ ಒಂದು ಕೆಲಸ ಕಾರ್ಯಗಳು ನಡೆಯುವಂಥದ್ದು, 7ನೇ ವೇತನ ಸಮಿತಿಗೆ ಬೇಕಾಗಿರುವಂತಹ ಹಣವನ್ನ ಮುಂದಿನ ಒಂದು ಬಜೆಟ್ ನಲ್ಲಿ ಕಾಯ್ದಿರಿಸುವಂತಹ ಪ್ರಕ್ರಿಯೆ ಆಗಿರ್ಬೋದು, ಅಂಡ್ ಅದಾದ ಮೇಲೆ ಹಣಕಾಸು ಇಲಾಖೆಯೊಂದಿಗೆ ಫಿಟ್ಮೆಂಟ್ ಮೇಲೆ ಅಧಿಕೃತವಾಗಿರುವಂತಹ ಚರ್ಚೆಯನ್ನ ಮಾಡಿ ಎಷ್ಟು ಪರ್ಸೆಂಟ್ ಫಿಟ್ಮೆಂಟ್ ಅನ್ನ ಸರ್ಕಾರಿ ನೌಕರಿಗೆ ನೀಡಬೇಕು ಅನ್ನೋದ್ರ ಮೇಲೆ ಆಗ್ತಾ ಇರುವಂತಹ ಚರ್ಚೆ ಎಲ್ಲವುದರ ಮೇಲೆ ಈ ಒಂದು 7ನೇ ವೇತನ ಸಮಿತಿಯ ರಿಪೋರ್ಟ್ ಬರಬೇಕಾಗಿರುವಂಥದ್ದು ತುಂಬಾ ಇಂಪಾರ್ಟೆಂಟ್ ಇದೆ. ಈ ಒಂದು ರಿಪೋರ್ಟ್ ಬಂದ ಮೇಲೇನೆ ಒಂದು ರಾಜ್ಯ ಸರ್ಕಾರಿ ನೌಕರರ ಸಂಘ ಸರ್ಕಾರದ ಜೊತೆ ಮಾತುಕತೆಗಳನ್ನ ಮಾಡೋದಕ್ಕೆ ಮುಕ್ತವಾಗಲಿದೆ ಅಂತಾನೆ ಹೇಳಲಾಗ್ತಾ ಇದೆ. ಸೊ ಅದಕ್ಕೆ ಸಂಬಂಧಿಸಿದಂತೆ ಲಾಸ್ಟ್ ಟೈಮ್ ಏನು ಮೀಟಿಂಗ್ ಅನ್ನ ಅರೇಂಜ್ ಮಾಡಲಾಗಿತ್ತು. CS Shadakshari ಅವರು ಮತ್ತು ಪದಾಧಿಕಾರಿಗಳು ಹಾಗೂ CM ಸಿದ್ದರಾಮಯ್ಯನವರ ಮಧ್ಯೆ ಗೃಹ ಕಚೇರಿ ಕೃಷ್ಣಾದಲ್ಲಿ ಒಂದು ಅದ್ಭುತವಾಗಿರುವಂತಹ ಮೀಟಿಂಗ್ ಅನ್ನ ಅರೇಂಜ್ ಮಾಡಲಾಗಿತ್ತು. ಆ ಒಂದು ಮೀಟಿಂಗ್ ಅಲ್ಲಿ CM ಸಿದ್ದರಾಮಯ್ಯನವರು ಕ್ಲಾರಿಫೈ ಮಾಡಿರುವಂತದ್ದು ನಮ್ಗೆಲ್ಲರಿಗೂ ನೆನಪಿದೆ.
ಏಳನೇ ವೇತನ ಆಯೋಗದ ಇಂಪ್ಲಿಮೆಂಟೇಷನ್ ಮೊದಲೇ ಆಗಬೇಕಾಗಿತ್ತು, ಬಟ್ ಕಾರಣಾಂತರಗಳಿಂದ ಡಿಲೇ ಆಗಿದೆ. ಬಟ್ ಇನ್ನು ಮುಂದೆ ಇದನ್ನ ನಾವು ಡಿಲೇ ಮಾಡೋದಿಲ್ಲ. ನಮ್ಮ ಒಂದು 5 ಗ್ಯಾರಂಟೀಸ್ಗಳ ಜೊತೆಗೆ ಏನು ಎಲೆಕ್ಷನ್ಗಿಂತ ಮುಂಚೆನೆ ನಾವು ಯಾವ ರೀತಿಯಾಗಿ ಏಳನೇ ವೇತನ ಆಯೋಗ ಮತ್ತು NPS ಅನ್ನ ಕ್ಯಾನ್ಸಲ್ ಮಾಡಿ OPS ಮಾಡುವಂಥದ್ದು ನಮ್ಮ ಆರನೇ ಗ್ಯಾರಂಟಿ ಆಗಿದೆ. ಇದನ್ನ ನಾವು ಯಾವುದೇ ಕಾರಣಕ್ಕೂ ಮಿಸ್ ಮಾಡೋದಿಲ್ಲ, ಖಂಡಿತವಾಗೂ ಇಂಪ್ಲಿಮೆಂಟ್ ಮಾಡ್ತೇವೆ ಅನ್ನೋ ಒಂದು ಮಾತನ್ನ ಹೇಳ್ತಾರೆ. ಸೊ ಏನು ಮಧ್ಯೆ ಬರ್ತಾ ಇರುವಂತ ಒಂದು ಊಹಾಪೋಹಗಳಿದ್ದು, ಲೈಕ್ 5 ಗ್ಯಾರಂಟೀಸ್ಗಳಿಗೆ ಸುಮಾರು 60ರಿಂದ 65 ಸಾವಿರ ಕೋಟಿ ಖರ್ಚಾಗಿರೋದ್ರಿಂದ ಏಳನೇ ವೇತನ ಸಮಿತಿಯ ಕಷ್ಟ ಸಾಧ್ಯ ಅಂತ ಹೇಳಲಾಗ್ತಾ ಇತ್ತು. ಬಟ್ ಅದನ್ನ ಖಾರಿಜು ಮಾಡಿರುವಂತಹ ಸಿಎಂ ಸಿದ್ದು ಅವರು ರಾಜ್ಯದಲ್ಲಿ ಆರ್ಥಿಕತೆಗೆ ಯಾವುದೇ ರೀತಿಯಾದಂತಹ ತೊಂದರೆ ಇಲ್ಲ, ಸುಮಾರು 3,25,000 ಕೋಟಿ ರೂಪಾಯಿ ಬಜೆಟ್ ಮಂಡನೆ ಮಾಡ್ತಾ ಇರುವಂತಹ ನಮ್ಮ ರಾಜ್ಯದಲ್ಲಿ ಸರ್ಕಾರಿ ನೌಕರರ ಏಳಿಗೆಗಾಗಿ ಅವರ ಒಂದು ವೇತನ ಪರಿಷ್ಕರಣೆಗಾಗಿ 10ರಿಂದ 15 ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡುವಂಥದ್ದು ಯಾವುದೇ ಒಂದು ದೊಡ್ಡ ವಿಷಯವಲ್ಲ, ಅದನ್ನ ನಾವು ತಕ್ಷಣದಿಂದಲೇ ಜಾರಿ ಮಾಡ್ತೇವೆ ಅಂತ ಹೇಳಿದ್ದಾರೆ. ಅದ್ರ ಜೊತೆಗೇನೆ ಅವರು ಜ್ಞಾಪಿಸ್ತಾರೆ, ಆರನೇ ವೇತನ ಆಯೋಗವನ್ನು ಕೂಡ ಇಂಪ್ಲಿಮೆಂಟ್ ಮಾಡಿರುವಂಥದ್ದು ನಮ್ಮ ಸರ್ಕಾರ, ಇನ್ಫ್ಯಾಕ್ಟ್ ನಾನೇ ಸೈನ್ ಮಾಡಿರುವಂಥದ್ದು ನನಗಿನ್ನೂ ಕೂಡ ನೆನಪಿದೆ. ಅದಕ್ಕೆ ಹೆಚ್ಚುವರಿಯಾಗಿ 10,500 ಕೋಟಿ ರೂಪಾಯಿಗಳನ್ನ ನಾನೇ ಒಂದು ಖರ್ಚು ಮಾಡುವ ಮುಖಾಂತರ ಸರ್ಕಾರಿ ನೌಕರರ ಸಂಬಳವನ್ನ ಭರ್ಜರಿಯಾಗಿ ಹೆಚ್ಚಳ ಆಗೋದಕ್ಕೆ ಕಾರಣೀಭೂತನಾಗಿದ್ದೇನೆ ಅನ್ನೋ ಒಂದು ಮಾತನ್ನ ಕೂಡ ಹೇಳ್ತಾರೆ. ಹಾಗಾಗಿ ಈ ಒಂದು ಟೈಮಲ್ಲಿಯೂ ಕೂಡ ಯಾವುದೇ ರೀತಿಯಾದಂಥ ಮುಷ್ಕರ ಮಾಡೋದಕ್ಕೆ ನಾವು ಅವಕಾಶ ಕೊಡೋದಿಲ್ಲ. ನಿಮ್ಮ ಒಂದು ಬೇಡಿಕೆಗಳು ಏನೇ ಇದ್ರೂ ಸರ್ಕಾರದ ಜೊತೆ ಮಾತುಕತೆಗಳ ಮುಖಾಂತರ ನಾವು ಬಗೆಹರಿಸುವಂತ ಒಂದು ಕೆಲಸವನ್ನ ಮಾಡೋಣ ಅಂತ ಹೇಳಿದ್ದಾರೆ. ಅದ್ರ ಜೊತೆಗೇನೆ ಅವ್ರು ಹೇಳ್ತಾರೆ, ಏಳನೇ ವೇತನ ಆಯೋಗದ ಇಂಪ್ಲಿಮೆಂಟೇಷನ್ ನ ಜಸ್ಟ್ ನಾವು ಏನಕ್ಕೆ ಡಿಲೇ ಇಟ್ಟಿದ್ದೀವಿ ಅಂದ್ರೆ, ಈ ಒಂದು ಸಮಿತಿ ಏನಿದೆ, ಸಮಿತಿ ತನ್ನ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದೆ. ತನ್ನ ಒಂದು ಕೆಲಸ ಕಾರ್ಯಗಳು ಕಂಪ್ಲೀಟ್ ಆದ್ಮೇಲೆ ಸಮಿತಿ ತನ್ನ ಒಂದು ರಿಪೋರ್ಟ್ ನೀಡುತ್ತೆ. ಆ ಒಂದು ರಿಪೋರ್ಟ್ ಅನ್ನ ನಾವು ಹಣಕಾಸು ಇಲಾಖೆಯೊಂದಿಗೆ ಚರ್ಚೆ ಮಾಡುತ್ತೇವೆ. ಅಂಡ್ ಅದ್ರ ಜೊತೆಗೇನೆ ಏಳನೇ ವೇತನ ಸಮಿತಿ ಕೊಟ್ಟಿರುವಂತ ರಿಪೋರ್ಟ್ ಅನ್ನ ಏಳನೇ ವೇತನ ಆಯೋಗ ಒಂದು ಏನು ಪ್ರಪೋಸ್ ಮಾಡುತ್ತೆ, ಫಿಟ್ಮೆಂಟ್ ಆಗಲಿ, DA ನ ಬೇಸಿಕ್ ಜೊತೆ ಮೆರ್ಜ್ ಮಾಡುವಂಥದ್ದು, HRA increase ಆಗಲಿ, ಇನ್ನಿತರ ಯಾವುದೇ ಒಂದು ಸೌಲಭ್ಯ, ಒಂದು ಕೇಂದ್ರಕ್ಕೆ ಸರಿ ಸಮಾನವಾಗಿರುವಂತಹ ವೇತನ ಆಗಲಿ, ಈ ಎಲ್ಲ ಒಂದು ಸೌಲಭ್ಯಗಳನ್ನ ನಾವು ನಿಮ್ಮೊಂದಿಗೆ ಅಂದ್ರೆ ಏಳನೇ ವೇತನ ಆಯೋಗದ ಅಧ್ಯಕ್ಷರು ಕೊಟ್ಟಿರುವಂತಹ ಎಲ್ಲ ಭರವಸೆಗಳು, ಬೇಡಿಕೆಗಳನ್ನ CS Shadakshari ಅವರೊಂದಿಗೆ ಮತ್ತು ಅವರ ಒಂದು ಏನು ಅಧ್ಯಕ್ಷರು ಉಪಾಧ್ಯಕ್ಷರಿದ್ದಾರೆ ಅವರೊಂದಿಗೆ ಡಿಸ್ಕಸ್ ಮಾಡಲಾಗುವುದು ಅಂತ ಹೇಳಿದ್ದಾರೆ. ಸೊ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ದಯವಿಟ್ಟು ಎಲ್ಲರೂ ಕೂಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ಕಾರಿ ನೌಕರರಿಗೆ ಉಪಯುಕ್ತವಾಗಿರುವಂಥ ಮಾಹಿತಿಯನ್ನು ನಾವು ಕೊಡ್ತಾ ಇರ್ತೀವಿ. ಸೊ ನಿನ್ನೆ ನಡೆದಿರುವಂಥ ಒಂದು ಮೀಟಿಂಗ್ ಅಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಮೀಟಿಂಗ್ ಅಂತಾನೆ ಹೇಳ್ಬೋದು. ಏನಕ್ಕಂದ್ರೆ ಏಳನೇ ವೇತನ ಸಮಿತಿ ಏನು 3 ತಿಂಗಳಿನಿಂದ 3 ಟೈಮ್ ಏನು ಕಂಟಿನ್ಯೂಸ್ ಆಗಿರುವಂಥ ಒಂದು ಎಕ್ಸ್ಟೆನ್ಷನ್ನ ಪಡೆದಿದೆ. ಅದನ್ನ ನಿಜವಾಗ್ಲೂ ಇವಾಗ CS Shadakshari ಅವರು ಪ್ರಶ್ನೆ ಮಾಡೋಕ್ ಬರ್ತಿದ್ದಾರೆ. ಏನಕ್ಕಂದ್ರೆ ಎಷ್ಟು ಒಂದು ಎಕ್ಸ್ಟೆನ್ಷನ್ ನೀಡಿದ್ರು ಕೂಡ ಇವರು ತಮ್ಮ ಒಂದು ರಿಪೋರ್ಟ್ ಅನ್ನ ನೀಡದೇ ಇರುವಂತದ್ದು ಸರ್ಕಾರಿ ನೌಕರರಿಗೆ ಬೇಸರ ಉಂಟು ಮಾಡುವಂತ ಒಂದು ಸಂಗತಿ ಆಗಿದೆ. ಅಂಡ್ ಈ ಒಂದು ಟೈಮಲ್ಲಿಯೂ ಕೂಡ ಇವರು ಇದೇ ರೀತಿಯಾಗಿ ಮತ್ತೆ ರಿಪೋರ್ಟ್ ಅನ್ನ ಡಿಲೇ ಮಾಡಿದ್ರು. ಏನಕ್ಕಂದ್ರೆ ಇವಾಗ ಫೆಬ್ರವರಿ ಮಾರ್ಚ್ 14ಕ್ಕೆ ಒಂದು ವೇತನ ಸಮಿತಿಗೆ ಕೊಟ್ಟಿರುವಂತಹ ಎಕ್ಸ್ಟ್ರಾ ಏನು 6 ತಿಂಗಳ ಮೂರನೇ ಟೈಮ್ ಕೊಟ್ಟಿದ್ದಾರೆ, ಅದು ಕೂಡ ಕಂಪ್ಲೀಟ್ ಆಗೋಕೆ ಹೊರಟಿದ್ದು, ನೀವು ಅಷ್ಟರ ಒಳಗಾಗಿ ಖಂಡಿತವಾಗೂ ಕೂಡ ರಿಪೋರ್ಟ್ ಅನ್ನ ನೀಡಬೇಕು. ಅದು ನೀಡದೆ ಹೋದ್ರೆ ನಮ್ಮ ಒಂದು ವೇತನ ಮತ್ತೆ ಡಿಲೇ ಆಗಲಿದ್ದು ಸರ್ಕಾರಿ ನೌಕರಿಗೆ ಇದರಿಂದ ದೊಡ್ಡ ಆರ್ಥಿಕ ನಷ್ಟ ಆಗ್ತಾ ಇದೆ. ಇದನ್ನ ಸರ್ಕಾರಿ ನೌಕರರ ಪರವಾಗಿ 7ನೇ ವೇತನ ಸಮಿತಿಯ ಅಧ್ಯಕ್ಷರ ಗಮನವನ್ನ ಸೆಳೆಯಲಾಗಿದೆ. ಸೊ ಈ ಎಲ್ಲ ಒಂದು ಪಾಯಿಂಟ್ಗಳನ್ನ 7ನೇ ವೇತನ ಸಮಿತಿಯ ಮುಂದೆ ಇಡಲಾಗಿದೆ. ಸಮಿತಿ ಕೂಡ ಇದಕ್ಕೆ ಪಾಸಿಟಿವ್ ಆಗಿ ಸ್ಪಂದಿಸಿದ್ದು, ನಾವು ಸರ್ಕಾರಿ ನೌಕರಿಗೆ ಆಗ್ತಾ ಇರುವಂತಹ ಆರ್ಥಿಕ ನಷ್ಟದ ಬಗ್ಗೆ ನಮಗೆ ಅರಿವಿದೆ, ಅದಕ್ಕೆ ಸಂಬಂಧಿಸಿದಂತೆ ನಾವು ಡೇ ಅಂಡ್ ನೈಟ್ ಕೆಲಸ ಮಾಡ್ತಾ ಇದ್ದು, ಒಂದು ಕೊಟ್ಟಿರುವಂತ ಏನು ನಿಗದಿತ ಸಮಯಾವಕಾಶವಿದೆ, ಏನು ಫೆಬ್ರವರಿ ಆದ್ಮೇಲೆ ಇನ್ನು ಮಾರ್ಚ್ 14ರ ಒಳಗಾಗಿ ಒಂದು ಸಮಿತಿ ತನ್ನ ಒಂದು ರಿಪೋರ್ಟ್ ಅನ್ನ ಸರ್ಕಾರಕ್ಕೆ ಸಲ್ಲಿಕೆ ಮಾಡುವಂತ ಒಂದು ಕೆಲಸವನ್ನ ಮಾಡುತ್ತೆ. ಅದಾದ ನಂತರ ಸರ್ಕಾರ ಮತ್ತು ಸಂಘ ಏನು ನೌಕರರ ಸಂಘ ಇದೆ, ಇದ್ರ ಮಧ್ಯೆ ಉಳಿಯುತ್ತೆ ಈ ಒಂದು ಮ್ಯಾಟ್ರು. 7ನೇ ವೇತನ ಸಮಿತಿಗೆ ಕೊಟ್ಟಿರುವಂತ ಕೆಲಸ ಕಂಪ್ಲೀಟ್ ಆಗುತ್ತೆ ಅಂಡ್ ಅವರು ತಮ್ಮ ಒಂದು ರಿಪೋರ್ಟ್ ಅನ್ನ ಅಫಿಷಿಯಲ್ ಆಗಿ ಸಲ್ಲಿಕೆ ಮಾಡ್ತಿದ್ದಾರೆ. ಸೊ ಒಟ್ಟಾರೆಯಾಗಿ ಸಾರಾಂಶವನ್ನ ನಾವು ಹೇಳೋದಾದ್ರೆ, ಒಂದು ಪಾಸಿಟಿವ್ ಆಗಿರುವಂತಹ ರೆಸ್ಪಾನ್ಸ್ ಅನ್ನ 7ನೇ ವೇತನ ಸಮಿತಿಯ ಅಧ್ಯಕ್ಷರಾಗಿರುವಂತಹ ಸುಧಾಕರ್ ಅವರು ನೀಡಿದ್ದು, ಆಲ್ಮೋಸ್ಟ್ ಕೆಲಸ ಕಾರ್ಯಗಳು ಕಂಪ್ಲೀಟ್ ಆಗಿದ್ದು, ಕೊಟ್ಟಿರುವ ಏನು ಮಾರ್ಚ್ 14 ಇದೆ ಡೆಡ್ ಲೈನು, ಆ ಒಂದು ಡೆಡ್ ಲೈನ್ ನ ಒಳಗಾಗಿ 7ನೇ ವೇತನ ಸಮಿತಿಯ ರಿಪೋರ್ಟ್ ಅನ್ನ ನಾವು ಸರ್ಕಾರಕ್ಕೆ ಸಲ್ಲಿಕೆ ಮಾಡ್ತೇವೆ. ಅದಾದ ನಂತರ ಸರ್ಕಾರಿ ನೌಕರಿಗೆ ಒಂದು ವೈಜ್ಞಾನಿಕವಾಗಿರುವಂತಹ ಫಿಟ್ಮೆಂಟ್ ನ ಅಡಿಯಲ್ಲಿ ಎಲ್ಲ ಸರ್ಕಾರಿ ನೌಕರರ ವೇತನವನ್ನ ಹೆಚ್ಚಳ ಮಾಡೋದಕ್ಕೆ ನಾವು ಪ್ರಪೋಸಲ್ನ ಕೊಡಿಸ್ತೇವೆ ಅನ್ನೋ ಒಂದು ಮಾತನ್ನ ತುಂಬಾ ಕ್ಲಿಯರ್ ಆಗಿ ಹೇಳಿದ್ದು ಸರ್ಕಾರಿ ನೌಕರಿಗೆ ಒಂದು ಖುಷಿಯ ಸಂಗತಿ, ಒಂದು ತುಂಬಾನೇ ಗುಡ್ ನ್ಯೂಸ್ ಬಂದಿದೆ ಅಂತಾನೆ ಹೇಳ್ಬೋದು. ಸೊ ಇದಿಷ್ಟಾಗಿತ್ತು ಇವತ್ತಿನ ಒಂದು ವಿಡಿಯೋದಲ್ಲಿ ಸರ್ಕಾರಿ ನೌಕರಿಗೆ ಒಂದು ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟ್, ಯಾವ ರೀತಿಯಾಗಿ 7ನೇ ವೇತನ ಸಮಿತಿ ಮತ್ತು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಮಧ್ಯೆ ನಡೆದಿರುವಂತಹ ಮೀಟಿಂಗ್ನ ಕನ್ಕ್ಲೂಷನ್ ಏನ್ ಬಂದಿದೆ, ಯಾವ ರೀತಿಯಾದಂತಹ ಡಿಸ್ಕಷನ್ ಆಯ್ತು ಅಂತ. ದಯವಿಟ್ಟು ಈ ಒಂದು ಮಾಹಿತಿಯನ್ನ ಎಲ್ಲರ ಜೊತೆ ಶೇರ್ ಮಾಡಿ. ಏನಕ್ಕಂದ್ರೆ 7ನೇ ವೇತನ ಆಯೋಗದ ಒಂದು ಗಮನವನ್ನ ಸೆಳೆಯುವಂತ ಕೆಲಸ ಎಲ್ಲರೂ ಕೂಡ ಮಾಡಬೇಕಾಗುತ್ತೆ. ಸೊ ಇದು ಯಾವಾಗ ಪಾಸಿಬಲ್ ಆಗುತ್ತೆ ಅಂದ್ರೆ, ಎಲ್ಲರೂ ಕೂಡ ಈ ಒಂದು ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ಈ ಒಂದು ವಿಡಿಯೋ ಎಲ್ಲರಿಗೂ ತಲುಪುತ್ತೆ. ಸರ್ಕಾರಿ ನೌಕರರ ಒಂದು ಬೇಡಿಕೆ ಸರ್ಕಾರದವರೆಗೂ ತಲುಪುತ್ತೆ. ಸೊ ಇದಿಷ್ಟಾಗಿತ್ತು ಇವತ್ತಿನ ವಿಡಿಯೋದಲ್ಲಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಜೈ ಹಿಂದ್, ಜೈ ಕರ್ನಾಟಕ.